ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಏನು ಹಣವನ್ನು ಹಾಕಿಲ್ಲ, ಜಮಾ ಏನು ವಿಮೆ ತುಂಬಿರ್ತಕ್ಕಂಥ ವ್ಯಕ್ತಿಗಳಿಗೆ, ರೈತರಿಗೆ ಹಣವನ್ನು ಹಾಕಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತಿನಿಂದ ನಾವು ನಾವು ಇಲ್ಲಿ ಉಗ್ರವಾದ ಹೋರಾಟವನ್ನು ಸದ್ಯಕ್ಕೆ ಇವತ್ತು ಇನಿಷಿಯೇಟ್ ಮಾಡಿದ್ದೀವಿ. ಇನ್ನು ಮುಂದೆ ಯಾವ ರೂಪ ತಾಳುತ್ತೆ?
Vijayapura ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದ್ರಾಕ್ಷಿ ವಿಮೆ ತುಂಬಿದಂತ ರೈತರು ಸುಮಾರು ಹದಿನಾರು ಸಾವಿರ ಜನ. ಅದರಲ್ಲಿ ಎರಡು ವರ್ಷ ಆದ್ರೂ ಕೂಡ ಇಲ್ಲಿವರೆಗೆ ವಿಮೆ ಬರದ ಹಿನ್ನೆಲೆಯಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಿನಂದು ತಿಕೋಟ ಪಟ್ಟಣದ ಮುಖ್ಯ ಹೆದ್ದಾರಿಯನ್ನು ಬಂದ್ ಮಾಡಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ವಿಜಯಪುರ ಜಿಲ್ಲೆಯ ರೈತರಿಗೆ ಬೋಲೋ ಭಾರತ್ ಮಾತಾ ಕಿ.
ಹಾಕ್ರಿ ಸಾಬ್, ಹಾಕ್ರಿ.
ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏಕೆ ಬೇಕು? ಏಕೆ ಬೇಕು?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ಸೇನೆಗೆ, ಹಸಿರು ಸೇನೆಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ನಾಡಿನ ಅನ್ನದಾತರಿಗೆ, ನಾಡಿನ ಅನ್ನದಾತರಿಗೆ, ವಿಜಯಪುರ ಜಿಲ್ಲೆಯ ರೈತರಿಗೆ ದ್ರಾಕ್ಷಿ.
ವಿಮಾ ತುಂಬಿದಂತ ದ್ರಾಕ್ಷಿ ಬೆಳೆಗಾರರಿಗೆ.
ಓಕೆ. ವಿಜಯಪುರ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದ್ರಾಕ್ಷಿ ವಿಮೆ ತುಂಬಿದಂತ ರೈತರು ಸುಮಾರು ಹದಿನಾರು ಸಾವಿರ ಜನ. ಅದರಲ್ಲಿ ಎರಡು ವರ್ಷ ಆದ್ರೂ ಕೂಡ ಇಲ್ಲಿವರೆಗೆ ವಿಮೆ ಬರದ ಹಿನ್ನೆಲೆಯಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಿನಂದು ತಿಕೋಟ ಪಟ್ಟಣದ ಮುಖ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಹದಿನೈದು ಕಿಲೋಮೀಟರ್ ಎಲ್ಲ ಮೂರು ಕಡೆಯಲ್ಲಿ ವಾಹನಗಳು ನಿಂತು ಸಾಕಷ್ಟು ಅಡಚಣೆ ಉಂಟಾಗಿ ಆ ಸಂದರ್ಭದಲ್ಲಿ ತೋಟಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರು ಇರ್ಬೋದು, ಬೆಂಗಳೂರಿನ ವಿಮೆ ಕಂಪನಿ ಅಧಿಕಾರಿಗಳಿರ್ಬೋದು, ಅದೇ ರೀತಿಯಾಗಿ ಮಾನ್ಯ ತಹಸೀಲ್ದಾರರು ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡ ಆ ಒಂದು ಸ್ಥಳಕ್ಕೆ ಆಗಮಿಸಿ ಅಧಿಕೃತವಾಗಿ ನೀವು ಹೋರಾಟ ಹಿಂಪಡ್ರಿ ಅಂತೇಳಿ ಬರೆದು ಕೊಟ್ಟಿದ್ರು ನಮಗವರು. ಏನಂತಂದ್ರೆ ಹದಿನೈದು ದಿನ ಎಂಟು ದಿನದ ಒಳಗಾಗಿ ಎಲ್ಲಾ ವಿಮೆ ತುಂಬಿದಂತ ದ್ರಾಕ್ಷಿ ಬೆಳೆಗಾರರಿಗೆ ಸಂಪೂರ್ಣವಾಗಿ ನಾವು ಏನಾದ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಅದಾಗಿ ಸುಮಾರು ಮೂರು ತಿಂಗಳು ಕಳೆದ್ರು ಕೂಡ ಅದರಲ್ಲಿ ಇನ್ನೂ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ರೈತರು ಇನ್ನೂ ಅವ್ರಿಗೆ ವಿಮೆ ಬರ್ಬೇಕಾಗ್ಯದ. ಇವತ್ತು ಕೇಳಕ್ಕಾಗಿ ಏನ್ ಹೇಳಕತ್ತಾರ ಅವರು, ಜನವರಿ ಹದಿನೈದರೊಳಗಾಗಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಇಲ್ಲಿವರೆಗೆ ಮಾಡಿಲ್ಲ. ಅದಕ್ಕೆ ಇವಾಗ ಏನ್ ಹೇಳಕತ್ತಾರ, ಸಂಬಂಧಿಸಿದಂತ ಅಧಿಕಾರಿಗಳು ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಲಾಗ್ಯಾರ. ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ವಿಮೆ ಕಂಪನಿ ಅಧಿಕಾರಿಗಳ ಮೇಲೆ ಹಾಕ್ತಾರ, ವಿಮೆ ಕಂಪನಿಯವರು ತೋಟಗಾರಿಕಾ ನಮ್ಗೆ ಲಿಸ್ಟ್ ಬಂದಿಲ್ಲ ತವ್ರು ಹೇಳಕತ್ತಾರ.
ಈ ರೀತಿಯಾಗಿ ರೈತರಲ್ಲಿ ಸಾಕಷ್ಟು ಗೊಂದಲ ಉಂಟಾಗಿ ಇವತ್ತಿನ ದಿನ ಎಲ್ಲ ರೈತರು ಆತಂಕಕ್ಕೀಡಾಗ್ಯಾರ. ಆದಷ್ಟು ಬೇಗನೆ ಜಂಟಿ ನಿರ್ದೇಶಕರು ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು ಮತ್ತು ವಿಮೆ ಕಂಪನಿ ಅಧಿಕಾರಿಗಳು ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಿ ಏನ ಎರಡು ದಿನದಾಗ ಈ ವಿಮೆ ಪರಿಹಾರ ಬರ್ಲಿಲ್ಲಪ್ಪ ಅಂತಂದ್ರ ಈ ಒಂದು ಹೋರಾಟ ಮುಂದಿನ ದಿನ ಉಗ್ರ ರೂಪಕ್ಕೆ ತಾಳ್ತದ. ಏನದ ಇಲ್ಲಿ ತೋಟಗಾರಿಕಾ ಇಲಾಖೆಯ ಕಚೇರಿ ಮುಂದೆ ನಾವೇನದ ಅಹೋರಾತ್ರಿ ಧರಣಿ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಅವ್ರಿಗೆ ಎಚ್ಚರ ನೀಡ್ತಾ ಇದ್ದೀನಿ. ಆದಷ್ಟು ಬೇಗನೆ ರೈತರ ತಾಳ್ಮೆಯನ್ನ ಪರೀಕ್ಷಿಸಬೇಡಿ, ಎಲ್ಲ ರೈತರು ಕೂಡ ಪರಿಹಾರ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. Done sir.
ದ್ರಾಕ್ಷಿಯನ್ನ ಬೆಳಿತಕ್ಕಂಥ ಮತ್ತು ದ್ರಾಕ್ಷಿಗೆ ಏನು ಹವಾಮಾನದ ವೈಪರೀತ್ಯ ಸಲುವಾಗಿ ವಿಮೆಯನ್ನ ತುಂಬಿರ್ತಕ್ಕಂಥ ಎಲ್ಲರೂ ರೈತರು ನಾವು ತೋಟಗಾರಿಕೆ ಇಲಾಖೆಯ ಮುಂದೆ ಬಂದು ಕುಂತಿದ್ದೀವಿ. ಕಾರಣ ಯಾಕಂತ ಹೇಳಿದ್ರೆ ನಮ್ಮ ಹೋರಾಟ ಈ ನವೆಂಬರ್ ಇಪ್ಪತ್ತಾರರಿಂದನೇ ಶುರುವಾಗಿದೆ. ಇಲ್ಲಿ ತನಕನೂ ಕೂಡ ಏನೋ ಕಂಪನಿದಾರರಾಗಲಿ ನಮಗೆ ಏನೋ ಹಣವನ್ನು ಹಾಕಿಲ್ಲ, ಜಮಾ ಏನೋ ವಿಮೆ ತುಂಬಿರ್ತಕ್ಕಂಥ ವ್ಯಕ್ತಿಗಳಿಗೆ ರೈತರಿಗೆ ಹಣವನ್ನು ಹಾಕಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತಿನಿಂದ ನಾವು ನಾವು ಇಲ್ಲಿ ಉಗ್ರವಾದ ಹೋರಾಟವನ್ನು ಸದ್ಯಕ್ಕೆ ಇವತ್ತು ಇನಿಷಿಯೇಟ್ ಮಾಡಿದ್ದೀವಿ. ಇನ್ನು ಮುಂದೆ ಯಾವ ರೂಪ ತಾಳುತ್ತೆ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಆನಂತರ ಏನು ಇಲಾಖೆ ಇಲಾಖೆಗಳಾಗಲಿ ಇದ ಕಡೆ ಗಮನ ಹರಿಸಿ ರೈತರಿಗೆ ಸಮಸ್ಯೆಯನ್ನ ಪರಿಹರಿಸಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ನಂತರ ನಮ್ಮ ಜಿಲ್ಲೆಯ ಎಂಟು ಜನ ಶಾಸಕರಿದ್ದಾರೆ. ಬರ್ತಕ್ಕಂಥ ಇಪ್ಪತ್ತೆರಡನೇ ತಾರೀಕು ವಿಶೇಷ ಅಧಿವೇಶನದಲ್ಲಿದೆ. ಈ ವಿಷಯದ ಬಗ್ಗೆ ದ್ರಾಕ್ಷಿ ಬೆಳೆಗಾರರ ವಿಮಾ ಸಂಬಂಧಪಟ್ಟಂತೆ ಧ್ವನಿ ಎತ್ತಿ ಆ ವಿಧಾನಸೌಧ ದಾಖಲೆಯಲ್ಲಿ ದಾಖಲೆಯನ್ನು ಆಗಿ ಮಾಡಿಬಿಟ್ಟು ಸರ್ಕಾರದಿಂದ ಒಂದು ಉತ್ತರವನ್ನ ಪಡ್ಕೊಳ್ಬೇಕು. ಹಾಗೆ ಸರ್ಕಾರದಿಂದ ನಮಗೆ ಪರಿಹಾರನ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕಂತೇಳಿ ನಾನು ಈ ಎಂಟು ಜನ ಶಾಸಕರಿಗೂ ಕೂಡ ನಾನು ನಮ್ಮ ವಿಜಯಪುರ ಜಿಲ್ಲೆಯ ರೈತರ ಪರವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಮುಂದೆ ನಮ್ಮ ಜೊತೆ ಜೊತೆಗೆ ಏನು ಈ ಸಂವಿಧಾನದ ಹೋರಾಟ ಇದೆ, ಜೊತೆಗೆ ಕಾನೂನು ಹೋರಾಟನೂ ಕೂಡ ನಾವು ಇನ್ನು ಮುಂದೆ ಆರಂಭಿಸ್ತಾ ಇದ್ದೇವೆ. ರೈತರು ಕೂಡ ಇನ್ನ ಕಾನೂನು ಹೋರಾಟಕ್ಕೆ ಇಳಿತಾರೆ ಅಂತಕ್ಕಂಥ ವಿಷಯವನ್ನ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ಇನ್ನು ಮುಂದೆ ಸೆಕೆಂಡ್ ಗುರ್ಲಾಪುರ ಹೋರಾಟ ಇದು ಆಗುತ್ತೆ ಅಂತೇಳಿ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಆದಿಯೋಗಿ ಸದಾಶಿವ ಆರ್ ಕಿರಿಮಠ್, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ರೈತ ಸಂಘ ಹಾಗೂ ಹಸಿರು ಸೇನೆ, vijayapura.
ನನ್ನ ಸುಂದರವಾದ ಪುಟಿ. ಪಾಪಾ,
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ,
ಹ್ಮ್, ಇದು
ಅದು ರಿಸೆಪ್ಷನ್ಗೆ.
ಇದು ಯಾವುದಕ್ಕೆ?
ಹ್ಮ್.
For me?
Sultan Diamonds and Gold. Your life, your moments. Treasure the golden moments of your life.